ಹಾಯ್.
ಹಾಯ್, ನನ್ನ ಹೆಸರು ಸುಭಿಕ್ಷಾ ಅಂತ.
ಬೆಸ್ಟ್. ಈಗ ನಮ್ಮ ಮುದ್ದು ಪುಟಾಣಿ, ಮುದ್ದು ಗೌರಿ, ಇಲ್ಲಿ ಮುದ್ದು ಗೌರಿ, ಮುದ್ದು ಲಕ್ಷ್ಮಿ, ಏನ್ ಬೇಕಾದ್ರೂ ಕರಿಬೋದು ನೀವು.
ನಾನು ಆಂಟಿ ವ್ಲಾಗ್ಸ್ನ ಜಾಸ್ತಿ ನೋಡ್ತೀನಿ. ಈಯ.
ಬೇರೆ ಬೇರೆ ತೀಟೆ ಎಲ್ಲ ಮಾಡ್ತೀಯಾ? ಮಾಡು, ಈ ಒಳ್ಳೆ ಕೆಲಸ ಮಾಡು. ಏಯ್, ಕಿತ್ತಾಕ್ಬಾರ್ದು.
ಮತ್ತೆ ಏನ್ ಮಾಡೋದು?
ನಲ್ವತ್ತೈವತ್ತು ರೂಪಾಯಿ ದಾರ ಹಾಳು ಮಾಡ್ಬಿಡ ಕಣೋ.
ಮತ್ತೆ ಏನ್ ಮಾಡೋದು?
ನಿಧಾನಕ್ಕೆ ಬಿಡಿಸು, ನಿಧಾನಕ್ಕೆ ಬಿಡಿಸು.
ಗಂಟು ಕಟ್ಕೊಬಿಟ್ಟೈತೆ, ಹೋಗತ್ತಾಗಿ.
ಗಂಟಲ್ಲ ಅದು, ನಿಧಾನಕ್ಕೆ ಬಿಡಿಸು ಗಂಟು. ಹ್ಞೂ ಬಿಡೋ ಪೂರ್ವಿ, ಬೆಳಗ್ಗೆ ನೋಡ್ಕೊಳ್ಳೋಣ, ಸಾಕಾಗದು ಮನೆ ಕಳನ್ ಬಾರ ಊಟ ಮಾಡಿ.
ಅತ್ತಲೆ.
ಇವನೇನೋ ಕಾಮಗಾರಿ ಮಾಡಕ್ಕೆ ಹೋಗೋನು.
ಅಮ್ಮ, ಅಕ್ಕಿ ಮತ್ತೆ ಸೊಸೆ ಇಕ್ಕಿ.
ಅಯ್ಯೋ, ಯಾವುದೋ ಒಂದು ಯಾ ಮುದ್ದೆನೂ ಅಷ್ಟೊಂದು ರೈಸು ಹೆಂಗಪ್ಪ ತಿನ್ನೋದು? ನೀವು ಊಟ ಮಾಡಿದ್ರಾ?
ನಾ ಮಾಡಿದೆ ಮಗನೇ.
ಅಯ್ಯೋ ಬಿಡಿ, ನಾವು ಮಾಡ್ತೀವಿ, ಲೇಟಾಗೈತೆ, ಹೋಗ್ರಿ ನೀವು. ನನಗೊಬ್ಬರು ಮೈಸೂರು ಸಿಲ್ಕ್ ಸ್ಯಾರೀಸ್ ಕೊಟ್ಟು ಕಳಿಸಿದ್ದಾರೆ. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕನ್ಸಿದ್ರೆ ನಾನು ಅವ್ರದ್ದು ಕಾರ್ಡನ್ನ ಮೆನ್ಷನ್ ಮಾಡಿರ್ತೀನಿ, ಮತ್ತು ಇನ್ಸ್ಟಾಗ್ರಾಮ್ದು ಲಿಂಕ್ ಕೂಡ ಮೆನ್ಷನ್ ಮಾಡ್ತೀನಿ. ಅವ್ರನ್ನ ಪೇಜ್ನ ಫಾಲೋ ಮಾಡ್ಬೋದು. ಮತ್ತು ಅವ್ರು ಕೊರಿಯರ್ ಕೂಡ ಮಾಡ್ತಾರೆ ಎಲ್ಲ ಕಡೆ. ಸೊ ಅವರಿಗೆ ಫಾಲೋ ಮಾಡಿ. ಮತ್ತು ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಂಗೆ ಸ್ಯಾರಿ ಕೊಟ್ಟು ಕಳಿಸಿದ್ದಾರೆ ಅವರು, ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ, ಕಲರ್ ಕೂಡ ಚೆನ್ನಾಗಿದೆ ಇದು. ಸೊ ಯಾರಿಗಾದ್ರೂ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಮೈಸೂರು ಸಿಲ್ಕು ಕ್ಲಾತ್ ವೈಸು ಕೂಡ ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ನನಗೂ. ನಾನು ಕೂಡ ಅವ್ರ ಪೇಜ್ನ ಫಾಲೋ ಮಾಡ್ತಾಯಿದ್ದೀನಿ. ನೀವು ಕೂಡ ಬೇಕಂತ ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಕಾಂಟ್ಯಾಕ್ಟ್ ಕಾರ್ಡನ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಅವ್ರದ್ದು ಇನ್ಸ್ಟಾಗ್ರಾಮ್ ಕೂಡ ನಾನು ಲಿಂಕ್ ಮೆನ್ಷನ್ ಮಾಡ್ತೀನಿ. ಅವ್ರಿಗೆ ಫಾಲೋ ಮಾಡಿ ಮತ್ತು ಹೆಣ್ಮಕ್ಳುಗಳಿಗೆ ಸಪೋರ್ಟ್ ಮಾಡಿ. ಸೊ ಮನೆ ಕೆಲಸದ ಜೊತೆ ಅವರು ಇದನ್ನು ಬಿಸ್ನೆಸ್ಸಾಗಿ ತೊಗೊಂಡಿರ್ತಾರೆ. ಎಲ್ರಿಗೂ thanks.
Thank you so much sir, thank you. ತುಂಬಾ ಸೊಗಸಾಗಿ ಮಾಡಿದ್ದೀರಾ, thank you.
ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಒಬ್ಬರು ಪೂರ್ವಿಗೆ ಅಂತ ಹಣ್ಣು ತಂದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲಿ ಹಣ್ಣುಗಳನ್ನ ನಾನು ಜಾಸ್ತಿ ತೋರಿಸ್ತೀನಿ, ಹಂಗಾಗಿ ತಂದು ಕೊಟ್ಟಿದ್ದಾರೆ ಒಬ್ಬರು ನನಗೆ.
ಈಯ.
ಬೇರೆ ಬೇರೆ ತೀಟೆ ಎಲ್ಲ ಮಾಡ್ತೀಯಾ? ಮಾಡು, ಈ ಒಳ್ಳೆ ಕೆಲಸ ಮಾಡು. ಏಯ್, ಕಿತ್ತಾಕ್ಬಾರ್ದು.
ಮತ್ತೆ ಏನ್ ಮಾಡೋದು?
ನಲ್ವತ್ತೈವತ್ತು ರೂಪಾಯಿ ದಾರ ಹಾಳು ಮಾಡ್ಬಿಡ ಕಣೋ.
ಮತ್ತೆ ಏನ್ ಮಾಡೋದು?
ನಿಧಾನಕ್ಕೆ ಬಿಡಿಸು, ನಿಧಾನಕ್ಕೆ ಬಿಡಿಸು.
ಗಂಟು ಕಟ್ಕೊಬಿಟ್ಟೈತೆ, ಹೋಗತ್ತಾಗಿ.
ಗಂಟಲ್ಲ ಅದು, ನಿಧಾನಕ್ಕೆ ಬಿಡಿಸು, ಗಂಟಲ್ಲ ಅದು. ಯಾರ ನಿನ್ನಂತ ತಲೆ ಕೆಟ್ಟವರು ಉಲ್ಟಾ ಪಲ್ಟಾ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟವ್ರೆ, ಸರಿಯಾಗಿ ಆಗದೆ ಇರೋ ಥರ. ಹಾಂ, ಬಿಚ್ಚಪ್ಪ, ಅದು ಹೆಂಗೆ ಬಿಚ್ತು? ಹೆಂಗೇನೋ ಕಿತ್ತಾಕ್ಬೇಡ ಕಣ ಪೂರ್ವಿ. ಫುಲ್ ಮಳೆ ಬರ್ತೈತೆ.
ಇವರು ಹಸ್ಬೆಂಡ್ ಆ್ಯಂಡ್ ವೈಫು ನನ್ನ ವೀಡಿಯೋ ನೋಡ್ಕೊಂಡು ಬಂದಿರೋವಂಥದ್ದು. ಸೊ ಇವರು ಕೂಡ ಪರ್ಚೇಸ್ ಮಾಡಿದರು, ತುಂಬ ಖುಷಿ ಆಯಿತು ಒಂದು ವೀಡಿಯೋ ಮೂಲಕ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ದಾರೆ ಅಂತ. ಸೊ ಪರ್ಚೇಸು ಮಾಡಿದರು, ಜೊತೆಗೆ ಪೂರ್ವಿಗೆ ಎರಡು ಬುಕ್ಸ್ ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಪಟ್ಟ, ಗಿಫ್ಟ್ ಅಂತ ಹೇಳ್ಬಿಟ್ಟು ತಂದುಕೊಟ್ರು ಅವರು. ತುಂಬ thanks sir. ಅವ್ರ ವೈಫ್ಗೂ ಕೂಡ ತುಂಬ thanks ಹೇಳ್ತೀನಿ ನಾನು. ಹಾಯ್.
ಹಾಯ್, ನನ್ನ ಹೆಸರು ಸುಭಿಕ್ಷಾ ಅಂತ.
ಬೆಸ್ಟ್. ಈಗ ನಮ್ಮ ಮುದ್ದು ಪುಟಾಣಿ, ಮುದ್ದು ಗೌರಿ, ಇಲ್ಲಿ ಮುದ್ದು ಗೌರಿ, ಮುದ್ದು ಲಕ್ಷ್ಮಿ, ಏನ್ ಬೇಕಾದ್ರೂ ಕರಿಬೋದು
ನಾನು ಆಂಟಿ ವ್ಲಾಗ್ಸ್ನ ಜಾಸ್ತಿ ನೋಡ್ತೀನಿ.
ಓಕೆ, ಯಾವಾಗಿಂದ ನೋಡ್ತಾ ಇದ್ಯಪ್ಪ?
ನೀವು. ಸೊ ಲಿಟಲ್ ಟ್ಯಾಲೆಂಟ್ ಪಿಕ್ ಮಾಡ್ತಾ ಇದ್ದಾರೆ ಯಾರು ವಿನ್ನರ್ಸ್ ಅಂತ.
ನಾನು ಜಾಸ್ತಿ ದಿನದಿಂದ ನೋಡ್ತೀನಿ.
ಐದು ಜನ winners ಇರ್ತಾರೆ this time.
Okay okay
ನೀವು ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದ ನೋಡಿ.
okay okay thank you. ಹೆಸರು ಜೋರಾಗಿ ಹೇಳು ಒಂದು ಸ್ವಲ್ಪ.
Subiksha,
Subiksha. ಅಲ್ಲಿ ವಾಯ್ಸು ಇದು ಕೇಳಿಸ್ತಾ ಇದೆ ಮೈಕು, ಅದಕ್ಕೆ. ಸೊ ಏನು ಓದ್ತಾ ಇರೋದು?
fourth standard,
Serial number zero
ಯಾವ school?
Shri Chaitanya techno school.
five nine double five Hema.
Okay okay, thank you so much.
Hema ಅವರು serial number zero five nine double five, last four digit ಅವ್ರ phone number.
ಇನ್ನೂ ಸ್ವಲ್ಪ ಟೈಟ್ ಮಾಡು ಮೇಲಕ್ಕೆ, ಕೂದಲು ತೆಗಿ ಹಿಂದಕ್ಕೆ.
ಐದು ಆರು ಎರಡು ನಾಲ್ಕು ಶಾಂತಾ ಪಿ ಸುಕುಮಾರ್. ಶಾಂತಾ ಪಿ ಸುಕುಮಾರ್ ಅವರು ಇಲ್ಲಿಗೆ ವೇದಿಕೆ ಮೇಲೆ ಬರಬೇಕು.
ನೋಡು ಆಂಟಿ.
ಇವತ್ತಿನ ನಾಲ್ಕು ಲಕ್ಕಿ ವಿನ್ನರ್ ಅಲ್ಲಿ ಯಾರೋ ಓಡ್ಕೊಂಡು ಬರ್ತಿದ್ದಾರೆ, ಪ್ರಾಬಬ್ಲಿ ಅವರೇನೋ ಗೊತ್ತಿಲ್ಲ ನನಗೆ.
ಹಂಗೆ ಇರು. ಓಕೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತಪ್ಪ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ನನ್ನ ವೀಡಿಯೋ ನೋಡ್ತಾರಂತೆ. ಸೊ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ನನ್ನ ವೀಡಿಯೋ ನೋಡಬೇಕಂತ ಅನಿಸಿದೆಯಲ್ಲ, ಅದಕ್ಕೆ ತುಂಬ thanks ಹೇಳ್ಬೇಕು ನಾನು. ಆಮೇಲೆ ಎಷ್ಟೋ ಜನ ವಯಸ್ಸಾಗಿರೋರು ಕೂಡ ನನಗೆ ಫೋನ್ ಮಾಡಿ ಪಾಪ ನನ್ನ ವಿಷಯನ ಹೇಳ್ಕೊಂಡು ಅತ್ತಿದ್ದಾರೆ ನನ್ನ ಜೊತೆ. ನಿಜವಾಗ್ಲೂ ಅವ್ರ ಮನಸ್ಸಿಗೆ ಎಷ್ಟು ನೋವಾಗ್ತಿದೋ ಅದು ನಂಗೆ ಗೊತ್ತಿಲ್ಲ. ಬಟ್ ಕೆಲವೊಂದು ಸಾರಿ ಅಂದ್ಕೊಳ್ಳೋದು ನಾನು, ನನ್ನ ವೀಡಿಯೋಸು ಅಷ್ಟು ಮೋಟಿವೇಟ್ ಆಗಿದೆಯಾ ಅವ್ರಿಗೆ ಅನ್ನೋದು. ಬಟ್ ಇಷ್ಟಪಟ್ಟು ನೋಡ್ತೀರಲ್ವ, ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು.
ಹೇಳಿ.
ಹಾಂ
ಅಮ್ಮು ಕರೆನ್ಸಿ ಹಾಕ್ಸೋ ಮಗನೇ ಅಂದೆ, ಹಾಕಿಸ್ತ
ಹಾಂ ಹಾಂ ಇಲ್ಲ ಇಲ್ಲ, ಅದು ಇವಾಗ ನಾನು ಆ ಫೋನ್ ಕೊಡ್ತೀನಿ, ಇದನ್ನ ಮಾಡಿಸ್ಕೊಳ್ಳಿ.
ಮೈಸೂರಿಂದ. ಅಲ್ಲ, ಮೈಸೂರು
ಹ್ಞೂ ಬಿಡೋ ಪೂರ್ವಿ, ಬೆಳಗ್ಗೆ ನೋಡ್ಕೊಳ್ಳೋಣ, ಸಾಕಾಗದು ಮನೆ ಕಡೆ ಬಾರೋ ಊಟ ಮಾಡಿ.
ಹಾಕ್ತಾನೆ.
ಇವನೇನೋ ಕಾಮಗಾರಿ ಮಾಡೋಕೆ ಹೋಗೋನು.
ಅಮ್ಮ, ಅಕ್ಕಿ ಮಾತ್ರ ಸೊಸೈಟಿ ಇಕ್ಕಿ.
ಅಯ್ಯೋ, ಯಾವುದೋ ಒಂದು ಏ ಮುದ್ದೆನೂ ಅಷ್ಟೊಂದು ರೈಸು ಹೆಂಗಪ್ಪ ತಿನ್ನೋದು? ನೀವು ಊಟ ಮಾಡಿದ್ರಾ?
ನಾ ಮಾಡಿದೆ ಮಗನೇ.
ಅಯ್ಯೋ ಬಿಡಿ, ನಾವು ಮಾಡ್ತೀವಿ, ಲೇಟಾಗೈತೆ, ಹೋಗ್ರಿ ನೀವು.
ಇಲ್ಲಿ ಊಟ ಮಾಡಿ.
ಅಯ್ಯೋ ಪೂರ್ವಿ ಎಂತ ತಂದಿಜೋ, ಯಾರಿಗಾರ ಕಾಲು ಗಿಲ್ಗೆ ಇಟ್ಕೊಂಡ್ರೆ ಏನೋ ಮಾಡೋದು?
ಸಾಂಬಾರು ಬಡಿಸ್ತೀನಿ.
ಏ ತಲೆ ಇಲ್ದವನೇ, ಹೋಗೋ ಒಳಗಡೆ ಇಟ್ಬಿಟ್ಟು ಬರಗೋ. ಎಂಥ ರೋಡಲ್ಲಿ ಇಕ್ಕವ್ ನೋಡು, ಎಟ್ಕಿಟ್ಕೊಂಡತ್ತು.
ಅಮ್ಮ, ಮಸಿ ಇದು ರುಬ್ಲಿಲ್ಲ, ನೆಂಚ್ಕೊಳಕ್ ಸಿಗಲ್ಲ ಅಂತ ಹಂಗೆ ಮಸ್ತಿದ್ದೀನಿ ಸೌಟಲ್ಲಿ.
ಹ್ಞೂ ಹ್ಞೂ ಬಸಪ್ಪ.
ಹ್ಞೂ,
ಓ ಸಾಕು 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 ಸಾಕು.
ಹೆಂಗಿದೆಯೋ ಗೊತ್ತಿಲ್ಲ ಮಗನೇ.
ಹ್ಞೂ ಸಾಕು, ಜಾಸ್ತಿ ಬೇಡ. ಹ್ಞೂ
ಊಟ ಮಾಡು ಮಗನೇ, ಪಾಪ.
ನನಗೆ ಬೇಡ ನಿಂತಿದೆ ಸಿಗ್ತಿಲ್ಲ.
ಏಯ್ ಏನು ದಬಾಕೋ ನನಗೆ, ಬಾರೋ ಊಟ ಮಾಡೋ. ಏನೋ ಎಲ್ಲ ದಬಾಕೋ ನಂಗೆ ಎತ್ಕೊಬಿಟ್ಟು ವಾಪಸ್ ಸಿಗ್ತಾ ಇದೆಯಾ ಯಾಕೆ? ಜೋಡಿಸು.
ನೀನು ಜೋಡಿಸ್ಬೋ, ಕಷ್ಟ ಗೊತ್ತಾಯ್ತದೆ.
ಹ್ಞೂ ಗೊತ್ತಾಯ್ತು ತಾನೇ, ನಾನು ಹೇಳ್ದೆ ತಾನೇ ಬೆಳಗ್ಗೆ ಮಾಡೋಣ ಅಂತ. ಹೇಳಿ ಮತ್ತೆ ಕೇಳ್ತಾ.
ಏ, ಊಟ ಮಾಡ.
ಹ್ಞೂ, ಊಟ ಮಾಡಕ್ಕಂದ.
ಹಾಂ ಜ್ಞಾನೋದಯ ಇವಾಗಾಯಿತು. ಆವಾಗಿನ ಬಡ್ಕಡೆ ನೀನು ಹೋಗ ಊಟ ಮಾಡ ಅಂತ.
ಫೋನ್ ಮಾಡ್ತಿದ್ಯಪ್ಪ ಅವ್ರಿಗೆ?
ಇಲ್ಲ ಇಲ್ಲ, ಫೋನ್ ಮಾಡಬೇಕಾ?
ಅಲ್ಲ, ನೀನು ಅದೇ ವಾಪಸ್ ಕೊಡೋಕೆ
ಇದು ಅದು ತಗೋತಾ ಇಲ್ಲ, ಇದು ಕೂಪನಲ್ಲಿ ಪರ್ಚೇಸ್ ಮಾಡಿರೋದಲ್ವಾ, ರಿಟರ್ನ್ ತಗೋತಾ ಇಲ್ಲ.
ತಗೋತಾ ಅದನ್ನು ತಗೋತಾ ಇಲ್ಲ.
ಹಾಂ ತಗೋತಾ ಇಲ್ಲ. ಅವ್ನು ಬಜ್ಜಿ ತಿನ್ನಲ್ಲ ಎಲ್ಲನೂ, ಒಂದೊಂದು ವಡೆ ಕೊಟ್ಬಿಟ್ಟು ಎತ್ಕೊಂಡೋಗಿ ಸುಮ್ಮನೆ ಆತ. ಏ ತಟ್ಟೆ ತಗೊಬರ, ಇಲ್ಲೇ ಕೊಡ, ಇದೇ ತಟ್ಟೆಗೆ ಇಕ್ಕಳ.
ಅನ್ನ ಅನ್ನ ಬಿಡಿಸ್ಕೊಳಪ್ಪ.
ಹ್ಞೂ ಅನ್ನ ಬೇಡ ಸಾಕು.
ಏ ಅಮ್ಮ,
ಅಯ್ಯೋ ಇದೇ ಹೊಟ್ಟೆ ತುಂಬ್ಕೊಬಿಡ್ತು.
ನೀನು ಮಾತಾಡಿದೆ, ಇನ್ನೆಲ್ಲಿ ಊಟ ಮಾಡಿದೆ?
ಏ ಇಲ್ಲ, ಅದೇನೋ ಗೊತ್ತಿಲ್ಲ, ಇದೇ ಹೊಟ್ಟೆ ತುಂಬ್ಕೊಂತಲ್ಲ.
ಒಂದು ಸೌಟು ಅನ್ನ.
ಅರ್ಧ ಅರ್ಧ ಮುದ್ದೆ ಕೊಡಿ,
ಅದೇ ಮುದ್ದೆ ಮೇಲೆ ಅನ್ನ ಹೋಗಲ್ಲ ನಮಗೆ, ಅಭ್ಯಾಸ ಇಲ್ಲ ನಮಗೆ. ನಾವು ಮೊದಲೆಲ್ಲ ಮುದ್ದೆ ತಿಂತಿದ್ವಲ್ಲ, ಮುದ್ದೆ ತಿಂದು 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 ರೈಸು ಅನ್ನದ ಮೇಲೆ ಗ್ಯಾಪ್ನಕ್ಕೆ ಬರಲ್ಲ, ಆಮೇಲೆ ತಿನ್ನೋದು ಇಲ್ಲ.
ಅರ್ಧ ಮುದ್ದೆ ಕೊಡಿ. ಸಾಕು ಸಾಕು ಸಾಕು.
ಹೌದಾ?
ಯಾವತ್ತಾರು ಚೆನ್ನಾಗಿ ಹೊಟ್ಟೆ ಹಸ್ದಿರುತ್ತಲ್ಲ ಆವಾಗ ಒಂದು ಚೂರೇ ತಿನ್ನೋದು, ನಾವು ದಿನ ತಿನ್ನೋದೇ ಇಲ್ಲ, ಅಭ್ಯಾಸ ಇಲ್ಲ ನಮಗೆ.
ಆವಾಗ ಒಂಚೂರು ಅನ್ನ. ಹಾಂ,
ಅದಕ್ಕೆ ಬರೀ ಮುದ್ದೆ ಮಾಡ್ಕೊಂಡು ಅನ್ನ ಮಾಡಲ್ಲ ನಾವು, ಎರಡೆರಡು ತಿನ್ನೋಕ್ಕಾಗಲ್ವಲ್ಲ.
ಸಾಂಬಾರು ಐತೆ ನೋಡಪ್ಪ. ಸಾಂಬಾರು ಸಾಕ ಹಾಕನಪ್ಪ,
ಏ ಬೇಡಪ್ಪ.
ತಿನ್ನು ಸೊಪ್ಪೆಲ್ಲ.
ಇದು ಬ ವಡೆ ಕುಡಿ ಅವ್ನು. ಅಜ್ಜಿ ನಾವು ಬರೋ ಅಷ್ಟರಲ್ಲೇ ಮನೆ ಕಡೆಯಿಂದ ಫೋನ್ ಮಾಡಿಸಿದ್ರು, ನಾನು ಅಡುಗೆ ಮಾಡಿಟ್ಟಿದ್ದೀನಿ ಬನ್ನಿ ಅಂತ. ನಾನು ಬೇಡ ಬೇಡ ಅಂತ ಹೇಳಿದ್ರು ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ. ನಾವು ಬರೋ ಅಷ್ಟ್ರಲ್ಲಿ ಮನೆಯಿಂದ ಹತ್ರನೇ ನಮಗೆ ಅವರು, ಹಂಗಾಗಿ ಪಾಪ ಹೆಂಗೋ ಪರಿಚಯ ಆದರು, ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಅಡುಗೆ ಊಟದ್ದೇ ಒಂದು ದೊಡ್ಡ ಚಿಂತೆ ಆಗ್ತಿತ್ತು ನನಗೆ. ಸೊ ಏನೋ ಒಂದು ಮಾಡಿಕೊಡ್ತಿದ್ದಾರೆ. ತರಕಾರಿ ತಂದು ಕೊಡೋದೇನು ಟೆನ್ಷನ್ ಅಲ್ಲ, ಮಾಡ್ಕೊಂಡು ತಿನ್ನೋದೇ ಟೆನ್ಷನ್ನು. ಸೊ ಬೆಳಗ್ಗೆ ಹೊತ್ತು ಇವ್ರು ಬೇರೆ ಮನೆ ಕೆಲ್ಸಕ್ಕೆ ಹೋಗ್ತಾರೆ, ನಂಗೆ ಸಿಗಲ್ಲ ಅವರು. ಹಂಗಾಗಿ ಏನಾಗುತ್ತೆ, ಸಾಯಂಕಾಲ ಇಲ್ಲ ರಾತ್ರಿ ಹೊತ್ತು ಕೆಲಸ ಮಾಡಿಸ್ಕೊತೀನಿ ಆದಷ್ಟು ಆಗಲಿ ಅಂತ. ಇನ್ನೇನು ಮಾಡೋದು, ಬೆಳಗ್ಗೆನೇ ಕರೆಯೋಕ್ಕಾಗಲ್ಲ, ಯಾಕಂದರೆ ಬೇರೆಯವ್ರ ಮನೆಗೆ ಒಪ್ಕೊಬಿಟ್ಟಿದ್ದಾರೆ ಅವರು. ಮತ್ತೆ ಬನ್ನಿ ಅಂದರೆ ಅವರು ಹೆಂಗೆ ಬರೋಕ್ಕಾಗುತ್ತೆ. ಅದಕ್ಕೆ ನಾನು ಮಧ್ಯಾಹ್ನ ಟೈಮು ಇಲ್ಲ ಸಾಯಂಕಾಲ ಟೈಮ್ ಬನ್ನಿ ಅಂತ. ಟೈಮಿಂಗ್ಸು ಏನೋ ಇಂಥ ಟೈಮಿಂಗ್ಸ್ ಅಂತ ಫಿಕ್ಸ್ ಆಗಿಲ್ಲ. ನಾನು ನೋಡಿದ್ರೆ ಈ ಥರ ಕೆಲಸಗಳಿದ್ರೆ ಹೊರಗಡೆ ಬಂದ್ಬಿಡ್ತೀನಿ, ಸ್ಟಾಲ್ಗಳಿದ್ದಿದ್ದು ಮನೇಲೇ ಇರಲ್ಲ. ಸೊ ಇಂಥ ಟೈಮಲ್ಲಿ ಅಜ್ಜಿ ಏನು ಮಾಡುತ್ತೆ ಬಂದು, ಹಾಗೆ ಸುಮ್ಮನೆ ಟೈಮ್ ಈ ಥರ ಕಳ್ಕೊಂಡು ಹೋಗೋದು. ಹೆಂಗೋ ಎಲ್ಪ್ ಮಾಡ್ತಿದ್ದಾರೆ ಪಾಪ, ತುಂಬ ಒಳ್ಳೆಯವರು.